ಬನ್ನಿ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿ ಕನ್ನಡ ಚಾನಲಿಂದ. ನೋಡಿ, ಇವತ್ತು ನಾನು ನಿಮಗೆ ತುಂಬ ಅಂದರೆ ತುಂಬ ಯುನಿಕ್ ಆಗಿರುವಂತಹ, ತುಂಬ ಟೇಸ್ಟಿಯಾಗಿರುವಂತಹ, ಹಾಗೆ ಆರೋಗ್ಯವಾಗಿರುವಂತಹ ಮತ್ತು ದೇಹಕ್ಕೆ ತಂಪು, ಈ ಬಿಸಿಲಲ್ಲಿ ದೇಹಕ್ಕೆ ತಂಪು ಇಡುವಂತಹ ನಿಮಗೆ ಶೇಕ್ ಮಾಡೋದನ್ನು ತೋರಿಸ್ಕೊಡ್ತೇನೆ. ಮಾಡೋ ವಿಧಾನನ ನೋಡಿ. ಹಾಗೆ ನಾನು 2 ಸ್ಪೂನು ಅಂದರೆ ಚಿಯಾ ಸೀಡ್ಸ್ ತೊಗೊಂಡಿದ್ದೇನೆ. ನೀವು ಸಬ್ಜಾ ಸೀಡ್ಸು ಅಂತ ಅಂದರೆ ಕಾಮಕಸ್ತೂರಿ ಬೀಜ ಅಂತಾರಲ್ಲ, ಅದಾದರೂ ತೊಗೊಳ್ಬಹುದು. ನೋಡಿರಿ, ನಾನು 2 ಸ್ಪೂನು ಹಾಕಿಬಿಟ್ಟು ಸ್ವಲ್ಪ ನೀರು ಹಾಕಿ ನೆನೆಲಿಕ್ಕಿಡ್ತೇನೆ. ನೋಡಿರಿ, ನಾನು ಆನ್ಲೈನಲ್ಲಿ ತರಿಸ್ತೇನೆ. ನಾವು ಈಗ ಕುಲ್ಲ ತರಲಿಕ್ಕೆ ಅಂದರೆ ಸ್ವಲ್ಪ ಸ್ವಲ್ಪ ತರಲಿಕ್ಕೆ ಹೋದರೆ ನಮಗೆ ತುಂಬ ಕಾಸ್ಟ್ಲಿ ಹೇಳ್ತಾರೆ. ಹಾಗಾಗಿ ನಾನು ಸ್ವಲ್ಪ ಜಾಸ್ತಿಯಾಗಿ ತಂದಿಟ್ಕೊಳ್ತೇನೆ. ನೋಡಿರಿ, ನಾನು ಮಾಡ್ತಾ ಇರುವುದು ಗುಲಾಬಿ ಹೂವಿಂದ ಯಾವುದೇ ರೀತಿ ಬಣ್ಣ ಬಳಸ್ತಾ ಇಲ್ಲ, ಅಂದರೆ ಆರ್ಟಿಫಿಷಿಯಲ್ ಬಣ್ಣ ಬಳಸದೆ ಪ್ಯೂರ್ ಆಗಿ ಅಂದರೆ ನ್ಯಾಚುರಲ್ ಆಗಿ ಇರುವಂತಹ ಗುಲಾಬಿ ಹೂವನ್ನು ಮನೆ ಹಿತ್ತಲಲ್ಲೇ ಇತ್ತು. ಹಾಗಾಗಿ ಮನೆ ಹಿತ್ತಲಲ್ಲಿ, ಹಾಗೆ ನನ್ನ ಫ್ರೆಂಡ್ ಮನೆಯ ಹಿತ್ತಲಲ್ಲಿ ಸ್ವಲ್ಪ ಇತ್ತು, ಅದನ್ನು ತೊಗೊಂಡು ಬಂದಿದ್ದೇನೆ. ನೋಡಿ, ಯಾವುದೇ ರೀತಿ ಕಲರ್ ಹಾಕದೆ ತುಂಬ ಅಂದರೆ ತುಂಬ ಘಮ ಘಮ ಇರುವಂತಹ ಗುಲಾಬಿ ಎಸೆನ್ಸ್ ಅಂತ ಹೇಳ್ಬೋದು. ಮನೆಯಲ್ಲೇ ಮಾಡ್ಕೊಳ್ಬಹುದು. ತುಂಬ ಅಂದರೆ ತುಂಬ ಟೇಸ್ಟಿಯಾಗಿರ್ತದೆ. ಹಾಗೆ ಈ ಚಾನಲ್ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಕೂಡ ಮರಿಬೇಡಿ. ನೋಡಿ, ನಾನು ಎಲ್ಲ ಎಸಳನ್ನು ತೆಗೆದಿಟ್ಕೊಂಡಿದ್ದೇನೆ. ನೋಡಿ, ಈಗ ಇದನ್ನು ಒಂದು ಸ್ವಲ್ಪ ನೀರಲ್ಲಿ ಹಾಕಿ ಕ್ಲೀನ್ ಮಾಡ್ಕೊಳ್ತೇನೆ. ನೋಡಿ, ಇದು ನೀವು ಒಂದು ದಿವಸ ನೀವು ಕುಡಿದ್ರೆ ಒಂದು ತಿಂಗಳಾಗುವಷ್ಟು ನೀವು ಕುಡಿದ ಹಾಗೆ ನಿಮಗೆ ಅನುಭವ ಬರ್ತದೆ. ಅಂದರೆ ಒಂದು ತಿಂಗಳಾದರೂ ನಿಮ್ಮ ದೇಹ ಅಷ್ಟು ತಂಪಾಗಿ ಇರ್ತದೆ, ಆ ರೀತಿಯಲ್ಲಿ ಇರುತ್ತೆ. ನೋಡಿ, ನಾನು ಅದನ್ನು ತೊಳೆದಿರುವಂಥದ್ದು ಸ್ವಲ್ಪ ನೀರು ಹಾಕ್ಕೊಂಡಿದ್ದೇನೆ ಮತ್ತೊಂದು ಪಾತ್ರೆಗೆ. ತೊಳೆದಿರುವಂಥ ಗುಲಾಬಿ ಎಸಳನ್ನು ಆ ಪಾತ್ರೆಗೆ ನಾನು ಹಾಕ್ಕೊಳ್ತಾ ಇದ್ದೇನೆ. ನೀವು ಅತೀ ಕೆಂಪಾಗಿರುವಂಥದ್ದು ಅಂದರೆ ಹೆಚ್ಚಾಗಿ ನೀವು ಮನೆ ಹಿತ್ತಲಲ್ಲಿ ಬೆಳೆದಿರ್ತಾರಲ್ಲ ಆ ಗುಲಾಬಿ ಹೂ ತೊಗೊಂಡ್ರೆ ಅಂದರೆ ನಿಮಗೆ ಅದು ಗುಲಾಬಿ ಇದು ಘಮ ಇರ್ತದಲ್ಲ, ಅದು ಯಾವಾಗಲೂ ಹೋಗೋದಿಲ್ಲ. ಹೊರಗಡೆದು ನಾವು ಒಂಥರ ಪ್ಲ್ಯಾಸ್ಟಿಕ್ ಥರ ಇರ್ತದೆ ನೋಡಿರಿ, ಆ ಹೂವು ತಂದರೆ ಅಷ್ಟು ಚೆನ್ನಾಗಿ ಬರೋದಿಲ್ಲ, ಕಲ್ಲರ್ ಬರ್ಬೋದು. ಆದರೆ ಇದ್ರದ್ದು ತುಂಬ ಅಂದರೆ ರೋಸ್ ವಾಟರ್ದು ಘಮ ಇರ್ತದಲ್ಲ, ಸೇಮ್ ಅದೇ ರಥ ಇರ್ತದೆ. ನೋಡಿರಿ, ಈಗ ನಾನು ಅದನ್ನು ಚೆನ್ನಾಗಿ ಕುದಿಸ್ಕೊಳ್ತಾ ಇದ್ದೇನೆ. ನೋಡಿರಿ, ಅದು ಎಷ್ಟು ಚಂದವಾಗಿ ಬಣ್ಣ ಬಿಡ್ತಾ ಇದೆ. ಪೂರ್ತಿ ಎಲ್ಲ ಬಣ್ಣ ಬಿಟ್ಟು ಅದು ಬಣ್ಣ ಎಲ್ಲ ಕಳ್ಕೊಂಡಿದ್ದ ಎಸಳನ್ನು ತೆಗಿತೇನೆ. ನೋಡಿರಿ, ಇದು ದೇಹಕ್ಕೆ ತುಂಬ ಅಂದರೆ ತುಂಬ ತಂಪು, ಎಷ್ಟು ಚೆನ್ನಾಗಿರ್ತದೆ ಅಂತಂದರೆ ನಿಜವಾಗ್ಲೂ ಖುಷಿ ಆಗ್ತದೆ. ನೋಡಿ, ನಾನು ಆ ಎಲೆಯನ್ನು ತೆಗೆದ ಮೇಲೆ ನಾನು ಒಂದು ದೊಡ್ಡ ಟೀ ಸ್ಪೂನ್ ಆಗುವಷ್ಟು ಅಂತ 4ರಿಂದ 5 ಸ್ಪೂನು ಸಕ್ಕರೆ ಹಾಕ್ಕೊಳ್ತೇನೆ. ನೀವು ಇದನ್ನು ಮಾಡಿಟ್ಟರೆ ತುಂಬ ನಿಮ್ಮ ಮನೇಲಿ ಗುಲಾಬಿ ಹೂವು ಇದೆ ಅಂದರೆ ನೀವು ಮಾಡಿ ಬಾಟ್ಲಲ್ಲಿ ಹಾಕಿಟ್ರೆ ಯಾವಾಗ ಬೇಕಾದರೂ ನೀವು ಶೇಕ್ ಮಾಡ್ಕೊಂಡು ಕುಡಿಬಹುದು. ನೋಡಿರಿ, ಇದು ಚೆನ್ನಾಗಿ ಕುದಿಬೇಕು. ಅದು ಕುದಿತಾ ಕುದಿತಾ ಸಕ್ಕರೆ ಪಾಕದಲ್ಲಿ ಕಲರ್ ಚೇಂಜ್ ಆಗ್ತದೆ. ನೋಡಿ, ಈಗ ಕಲರೆಲ್ಲ ಚೇಂಜ್ ಆಗಿದೆ. ನಾನು ಸ್ವಲ್ಪ ಮೊದಲೇ ಮಾಡಿಟ್ಕೊಂಡಿದ್ದೇನೆ, ಹಾಗಾಗಿ ನಿಮಗೆ ತೋರಿಸ್ಬೇಕಂತ ಹೇಳಿ ಇನ್ನು ಸ್ವಲ್ಪ ಮಾಡ್ತಾ ಇದ್ದೇನೆ. ಅದನ್ನು ನಾನು ನೋಡಿರಿ ಒಂದು ಬಾಟ್ಲಲ್ಲಿದೆ. ಹಾಗೆ ನಾನು ಈಗ ಮಾಡಿದ್ದನ್ನು ನಾನು ಒಂದು ಗ್ಲಾಸಲ್ಲಿ ಹಾಕಿಟ್ಕೊಂಡಿದ್ದೇನೆ.
ನೋಡಿರಿ, ಇದು ವೇಟ್ ಲಾಸು ಆಗ್ತದೆ. ಮಕ್ಕಳಿಗೆ ಜಾಸ್ತಿ ನೀವು ಸಬ್ಜಾ ಕೊಡಿ ನಡೀತದೆ, ಅದು ಚಿಯಾ ಕೊಡಬೇಡ್ರಿ ಮಕ್ಕಳಿಗೆ, ಯಾಕಂದರೆ ಅದು ಸ್ವಲ್ಪ ವೇಟ್ ಲಾಸ್ ಆಗ್ತದೆ. ಹಾಗೆ ತುಂಬ ಅಂದರೆ ತುಂಬ ಒಳ್ಳೆಯದು ಹೆಲ್ತು, ಮೈಂಡಿಗೆ, ಹಾಗೆ ಹೇರ್ಗೆ, ಸ್ಕಿನ್ನಿಗೆ ತುಂಬ ಒಳ್ಳೆಯದು. ನೋಡಿ, ನಾನು ಹಾಲು ಕಾಯಿಸಿ ತಣಿಸ್ಲಿಕ್ಕಿಟ್ಟಿದ್ದೆ. ಕೆನೆನ ಹಾಕ್ತಾ ಇಲ್ಲ, ಕೆನೆ ಸಪ್ರೇಟ್ ಮಾಡ್ತಾ ಇದ್ದೇನೆ. ಹಾಲನ್ನು ನಾನು 2ರಿಂದ 2.5 3 ಗ್ಲಾಸು ಹಾಲು ಹಾಕ್ಕೊಂಡಿದ್ದೇನೆ. ಈಗ ನಾನು ಚಿಯಾನ ನೆನೆಸಿಟ್ಟು ಒಂದು ತಾಸು 1.5 ತಾಸಾಗಿತ್ತಲ್ಲ, ಅದು ತಪ್ಪಾಗಿದೆ ನೋಡಿರಿ, ಅದನ್ನು ಹಾಕ್ಕೊಳ್ತೇನೆ. ಇದು ಎಷ್ಟು ಚೆನ್ನಾಗಿರ್ತದಂತಂದರೆ ಯಾವುದೇ ರೀತಿ ಕೃತಕವನ್ನು ಬಣ್ಣ ಬಳಸದೆ ಮನೆಯಲ್ಲೇ ಇರುವಂತಹ ನೋಡಿ ಎಷ್ಟು ನ್ಯಾಚುರಲ್ ಆಗಿ ಬಂದಿದೆ. ಇಷ್ಟು ಖುಷಿ ಆಗ್ತದಂದರೆ ನಿಜ ಹೇಳ್ಬೇಕಂದ್ರೆ ನೀವು ಒಂದು ದೊಡ್ಡ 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 ಗ್ಲಾಸಲ್ಲಿ ನೀವು ರೆಡಿ ಮಾಡಿ ಇಟ್ಬಿಟ್ರೆ ಈ ಬೇಸಿಗೆಯಲ್ಲಿ ನೀವು ಮನೆಯಲ್ಲಿ ಬೇಕಾದ ಹಾಗೆ ನೀವು ದಿವಸಕ್ಕೆ ಒಂದು ಗ್ಲಾಸ್ ಕುಡಿದ್ರು ಬಹಳ ದಪ್ಪ ಇದ್ದವರು ಕೂಡ ಕುಡಿದ್ರೆ ವೇಟ್ ಲಾಸು ಚೆನ್ನಾಗಿ ಆಗ್ತದೆ. ಹಾಗೆ ದೇಹಕ್ಕೂ ಕೂಡ ತುಂಬ ತಂಪು. ನೋಡಿ, ನಾವು ಮತ್ತೆ ಯಾವುದೇ ರೀತಿ ಶುಗರನ್ನು ಆ್ಯಡ್ ಮಾಡಬೇಕಿಲ್ಲ. ನೋಡಿ ಎಷ್ಟು ಚೆನ್ನಾಗಿ ಕಲರ್ ಬಂದಿದೆ. ಹೆಚ್ಚಾನು ಹೆಚ್ಚು ಈಗ ಹಳ್ಳಿಗಳಲ್ಲಿರುವಂಥ ಗುಲಾಬಿ ಇರ್ತದಲ್ಲ, ಆ ಗುಲಾಬಿ ಆದರೆ ತುಂಬ ಅಂದರೆ ತುಂಬ ಬೆಸ್ಟ್ ಆಗ್ತದೆ. ನೋಡಿರಿ, ಸ್ವಲ್ಪ ಕೂಲ್ ಆಗ್ಲಿಕ್ಕಂತೇಳಿ ಐಸ್ ಕ್ಯೂಬ್ ಹಾಕ್ತಾ ಇದ್ದೇನೆ. ಇದನ್ನು ನಾನು, ನಮ್ಮ ಮನೆಯವರು, ನಾನು, ನನ್ನ ದೊಡ್ಡ ಮಗ, ಹಾಗೆ ಚಿಕ್ಕ ಮಕ್ಕಳಿಗೂ ಕೊಟ್ಟಿದ್ದೇನೆ. ಬಹಳಷ್ಟು ಕೊಟ್ಟಿಲ್ಲ, ನಾನು ಸ್ವಲ್ಪವಾಗಿ ಕೊಟ್ಟಿದ್ದೇನೆ. ಅವರಿಗಂತ ಕಾಮಕಸ್ತೂರಿ ಹಾಕಿರ್ಬೋದು, ಅಂದರೆ ಸಬ್ಜಾ ತಂಪಾಗಿರ್ತದೆ ಅದು, ಅದಾದರೂ ಕೊಡ್ಬೋದು ಮಕ್ಕಳಿಗೆ. ನೋಡಿ, ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೇನೆ. ನೀವು ಇದೇ ರೀತಿ ನೀವು ಯಾವುದಾದ್ರೂ ಹೊರಗಡೆಯಿಂದ ನೆಂಟರು ಬಂದರೆ ಅವ್ರನ್ನ ಖುಷಿ ಪಡಿಸ್ಬೋದು. ಹಾಗೆ ನಿಮ್ಮ ದೇಹನ ತಂಪಾಗಿಡಬೇಕು. ಈಗ ತುಂಬ ಅಂದರೆ ತುಂಬ ಬಿಸಿಲಿದೆ ಅಂತ ಹೇಳಿ ಸರ್ಕಾರ ಅನೌನ್ಸ್ ಮಾಡಿದೆ. ಹಾಗಾಗಿ ನೀವು ಈ ರೀತಿ ಮಾಡಿ ಕುಡಿಬಹುದು. ಇಷ್ಟ ಆದರೆ ಲೈಕ್ ಮಾಡಿ.